ಯಾವಾಗ ಆಗ್ಬೋದು ಸರ್? ಏನು?
ಸಾಹೇಬ್ರೇ ಸಾಹೇಬ್ರೇ, ನಾ ಆಟ ದೊಡ್ಡವ ಅಲ್ರಿ ಸಾಹೇಬ್ರೇ.
ಅಲ್ಲ, ನೀವೇನಾರು ಆಕಾಂಕ್ಷೆ ಇದ್ದೀರಾ ಏನು?
ನಾನು ಯಾವುದಕ್ಕೂ ಆಕಾಂಕ್ಷೆ ಇಲ್ಲ. ನಂದು ಆಕಾಂಕ್ಷೆ ಏನಂದರೆ ಜನರ ಕೆಲಸ ಮಾಡೋದು, ಅಭಿವೃದ್ಧಿ ಮಾಡೋದು. ಅದು ಬಿಟ್ಟರೆ ನಮ್ದು ಏನೂ ಇಲ್ಲ ನೋಡಿ ಮರೆ.
ಬಟ್ ಕಚ್ಚಾಟಕ್ಕೆ ಏನು ನಿಮ್ಮದು ಸಲಹೆ?
ಕಚ್ಚಾಡಿ ನೋಡಿರಿ, ಅವ್ರಿಗೇನು ಮಾಡೋದು ಅದು ಮುನ್ನೆ ರಾಜ್ಯ ದೇಶದಾಗ ನಮ್ಮ ಪಕ್ಷ ಭಾಳ ದೊಡ್ಡದ, ನ್ಯಾಷನಲ್ ಪಕ್ಷ. ಅವ್ರು ಏನು ನಿರ್ಣಯ ಮಾಡ್ತಾರ ಹಂಗಿರುದ್ರಪ್ಪ ನಾವು.
ಅಲ್ಲ, ಹಿರಿಯರಾಗಿ ತಮ್ಮ ಸಲಹೆ ಏನು ಅವರಿಗೆ?
ನನ್ನ ಸಲಹೆ ಏನೂ ಇಲ್ಲ. ನಾನು ಕರೆದು ಕೇಳಿದ್ರಂದ್ರೆ ಸಲಹೆ ಹೇಳ್ತೇನೆ, ಭಾಳ ಫಸ್ಟ್ ಕ್ಲಾಸ್ ಹೇಳ್ತೀನಿ. ಆದರೆ ಅವ್ರು ಕರೆದಿಲ್ಲ, ಬಿಡಪ್ಪ ನೀವು ಬಿಡ್ರಿ, ನೀವು ಬಗೆಹರಿಸ್ರಿ ಅಂತ ಸುಮ್ಮದಿನ.
ಮೀಡಿಯಾ ಮೂಲಕ ಹೇಳ್ಬಿಡಿ ಸರ್, ಒಳ್ಳೆ ಸಲಹೆ.
ಹ್ಞೂ, ಹೇಳಿ ಸರ್.
ಇಲ್ಲ ಇಲ್ಲ, ಛೀ ಛೀ ಛೀ.
ಯಾಕಂದ್ರೆ ಕಾರ್ಯಕರ್ತರಿಗೆ ಭಾಳ ಮನಸ್ಸು ನೊಂದು ಬಿಟ್ಟದ
ನೋಡ್ರಿ, ನಾ ತುಂಬ ಅಕ್ಕ, ನನಗೆ ತುಂಬ ಗೊತ್ತಿದೆ. ಭಾಳ ಕಾರ್ಯಕರ್ತನ ಮನಸ್ಸಿನಲ್ಲಿ ಒಂದು ನೋವಿದೆ.
ಸರ್. ನೀವು ಸೀನಿಯರ್, ಯಾವ ಕಾಲದಿಂದ ರಾಜಕೀಯ ನೋಡ್ಬೋದು.
ಆದರೆ ಯಾರೂ ಏನೂ ಮಾಡಬಾರ್ದು ಅಂತ ಸುಮ್ಮದಾರ. ಈಗ ಅವ್ರು ಎಂದು ಕೈ ಬಿಟ್ಟು ಹೋಗ್ತಾರೋ ಹೊಳ್ಳಿ ಬರ್ತಾರೋ ದೇವ್ರಿಗೆ ಗೊತ್ತ. ಆ ಪರಿಸ್ಥಿತಿಯಲ್ಲಿ ನನ್ನ ಕಾರ್ಯಕರ್ತರದ.
ಅಲ್ಲ, ನೀವು ಪಕ್ಷದವ್ರು ಕೇಳಲ್ಲ, ನಾವರೇ ಕೇಳ್ತೀವಿ ಹೇಳ್ರಿ.
ಬ್ಯಾಡ್ರಪ್ಪ ಮಾರ, ಅದನ್ನು ಬ್ಯಾಡ್ರಿ, ನಾವು ಅಷ್ಟು ದೊಡ್ಡವರಲ್ಲ.
ಅನುಭವಸ್ಥರು, ಸೀನಿಯರು, ನಿಮ್ಗೆಲ್ಲ ಗೊತ್ತೇ ಇದ್ದೇ ಇರ್ತದಲ್ಲ ಸರ್.
ನೋಡಿರಿ, ನನಗೆ ದುಃಖ ಅನ್ನಿಸ್ತದೆ. ನೀವು ಅಂತಿರಲ್ಲ ಅನುಭವ, ಹೌದು, ನನ್ನ ಸರಿಯಾಗಿ ಈ ಪಕ್ಷ ಬಳಸ್ಕೊಂಡಿಲ್ಲ ಅನ್ನೋ ದುಃಖ ನನ್ನ ಮನಸ್ಸಿನಲ್ಲಿ ಅದ.
ಹೌದು ಹೌದು.
ಅದನ್ನು ನಾ ಏನು ಹೇಳೋದು? ಅದನ್ನು ಅವ್ರು ಬಳಸ್ಕೊಂಡಿಲ್ಲ, ನಾವೇನು ಮಾಡ್ಲಿಕ್ಕಾಗ್ತದೆ? ಸುಮಾರು 50 ವರ್ಷ ನಾನು ನನ್ನ ಪಕ್ಷದಲ್ಲಿ ಅತ್ಯಂತ ಹಿರಿಯ ರಾಜಕಾರಣಿ ನಾನು. ರಾಜ್ಯದಲ್ಲಿ ಪಕ್ಷದಲ್ಲೇ ಯಡಿಯೂರಪ್ಪಣ್ಣನ ಬಿಟ್ಟರೆ ನಾನೇವ, ಯಾರೂ ಇಲ್ಲ.
ಹೌದು ಹೌದು ಸರ್. ಸರ್, ನಾವ್ ಇಷ್ಟಿದ್ವಿ ಅವಾಗ ನೋಡ್ತಿದ್ವಿ ನಿಮ್ಮನ್ನ.
ಆದರೆ ಅಂಥ ಒಂದು ಅನುಭವಗಳನ್ನು ಹೆಗ್ಡೆಯವ್ರ ಜೊತೆ, ಪಟೇಲ್ರ ಜೋಡಿ, ಆಮೇಲೆ ಇವ್ರ ಜೋಡಿ, ನಾವೆಲ್ಲರ ಜೋಡಿ ರಾಜಕಾರಣ ಮಾಡಿ ಅನುಭವ ಸಾಕಷ್ಟಿತ್ತು. ಏನೂ ಉಪಯೋಗ ತೊಗೊಂಡಿಲ್ಲ. ಅದೊಂದು ನೋವು ನನ್ನ ಮನಸ್ಸಿನಲ್ಲಿ. ಅವ್ರೇನಾರ ಮಾಡ್ಕೊಳ್ಳಿ. ಸೈತ್ರಿ ಅಣ್ಣರ
ಅಲ್ಲ, ಏನು ಅಂದರೆ ನೀವು ನಿಮ್ಮನ್ನ ಆ ಥರ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಕಾರಣ ಏನು?
ಕಾರಜೋಳ ಅವ್ರ ಸಹಿತ ನಿನ್ನೆ ಮಾತಾಡಿದ್ರು.
ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೆಗ್ಲೆಕ್ಟ್ ಮಾಡಿಲ್ಲ ಅವರು. ಅವ್ರು ಯಾವುದ್ಯಾವುದೋ ಕಾರಣಕ್ಕೆ. ನಾವು ನೋಡ್ರಿ, ನಾವು ಸಂಘ ಪರಿವಾರದಿಂದ ಬಂದಿಲ್ಲ. ನಾವು ಬಂದದ್ದು ರಾಮಕೃಷ್ಣ ಹೆಗಡೆ ಪಟೇಲ್ರ ಆಡಳಿತೆಯಿಂದ ನಾವು ಬಂದವರು, ಮಧ್ಯೆ ಬಂದು ಸೇರಿದವರು ಅನ್ನೋದು ಒಂದು ಭಾವನೆ ಇರಬಹುದು ಅಂತ ಅವ್ರಿಗೆ. ಅದಕ್ಕಾಗಿ ಹಂಗೆ ಮಾಡ್ತಿರ್ಬೇಕು ಅಂತ. ನೋಡಿರಿ, ನಾ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ನಾನು ಇಂಥದ್ದು ಆಗಬೇಕು ಅನ್ನೋ ನನಗೆ ಆಸೆನೂ ಇಲ್ಲ. ದೇವರ ನನಗೇನು ಕೊಡಬೇಕು ಎಲ್ಲದಕ್ಕಿಂತ ಹೆಚ್ಚಿಗೆ ಕೊಟ್ಟ. ನೋಡಿರಿ, 50 ವರ್ಷ, 45 ವರ್ಷ ನಿರಂತರವಾಗಿ ರಾಜಕಾರಣದಲ್ಲಿ ನಾನು ಭಾಗಿಯಾಗಿದ್ದೀನಪ್ಪ. ಈ ರಾಜ್ಯದಲ್ಲಿ ಮಂತ್ರಿ ಆಗಿದ್ದೀನಿ, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದೀನಿ, ರಾಜ್ಯದಲ್ಲಿ ಮಂತ್ರಿ ಆಗಿದ್ದೀನಿ. ಸಾಕಷ್ಟು ಸಲ ನೋಡಿರಿ, ಚಿಕ್ಕೋಡಿಗೆ ಹೋಗಿ, ಈ ಊರಲ್ಲ ಬೇರೆ ಊರಿಗೆ ಹೋಗಿ ಅಲ್ಲಿ 3 ಸಲ ಚುನಾವಣೆ ಮಾಡಿದ್ರು, 3 ಸಲ ಬೇರೆ ಬೇರೆ ಪಕ್ಷದಿಂದ ಜನ ಓಟ್ ಹಾಕಿದ್ರು. ಸುಮ್ಮನೆ ಹಾಕ್ತಾರ ಹೇಳ್ರಿ ನೋಡೋಣ. ಅದು ಏನಪ್ಪ ಯಾಕೋ ಇದು ಹಿಂಗೆ ನಡೆದ ನಡೀಲಿ, ನಮ್ಗೆ ಏನಾಗಬೇಕು? ನನಗಂತೂ ಯಾವುದೂ ಆಸೆ ಏನಿಲ್ಲ. ಆಯಿತು, ಕೊಟ್ಟರೆ ಜಯ ಅನ್ನೋದು, ಕೊಟ್ಟಿಲ್ಲ ಅಂದ್ರೆ ಇಲ್ಲ ಅನ್ನೋದ್ರೆ ಅಷ್ಟೇ ನಮ್ಮದು. ನಾವು ಬೇಕು ಅಂತೇಳಿ ಮೈ ಮೇಲೆ ಬಿದ್ದು, ಆಮೇಲೆ ನಂದೊಂದು ಸ್ವಭಾವ ಏನು ಅಂತಂದ್ರೆ, ನಾ ಯಾರ ಹಿಂದೂ ಅಡ್ಡಾಡೋದಿಲ್ಲ, ಯಾರು ಸುಂಗ ಹಿಡಿಯೋದಿಲ್ಲ. ಅದನ್ನು ಯಾರೂ ನನ್ನ ಜೀವನದಾಗ ಅದು, ಯಾಕಂದ್ರೆ ನನಗೆ ಸ್ವಾಭಿಮಾನ ಅದ. ನಾನು ಯಾರ ಹಿಂದೆ ಹೋಗೋದು, ದಿನ ಅವ್ರ ಮನೆ ಮುಂದೆ ನಿಂದ್ರೋದು, ನಮಸ್ಕಾರ ಹೊಡೆಯೋದು, ಅಂಗಿ ಇಡೋದು ಅಂತ ನನ್ನ ಜೀವನದಾಗೂ ಮಾಡಿಲ್ಲ, ನಾ ಮಾಡೋದು ಇಲ್ಲ. ನನಗೆ ಅವ್ರು ಕೊಟ್ಟರು ಅಟ್ಟೆ ಅದ, ಬಿಟ್ಟರು ಅಟ್ಟೆ ಅದ, ನನಗೇನು ಅವಶ್ಯಕತೆ ಇಲ್ಲ. ರೈಟ್ ರೀ ಅಣ್ಣಾರ, thanks ರೀ.
ಸರ್, ಎಲ್ಲರಿಗೆ ಧನ್ಯವಾದಗಳು.